ಒಡಿ ಮಗ ಒಡಿ ಮಗ ಒಡಿ ಮಗ ಒಡಿ ಮಗ ಬಿಡಬೇಡ ಉನ್ನ. ಶ್ರೀರಾಮ್ಪುರದಲ್ಲಿ ಸುತ್ತು ಮುಟ್ಟಕ್ ಬಂದ್ರೆ ಮಚ್ಚ ಎದ್ದು ಬಿಡಬೇಡ ಉನ್ನ.
ಅಬ್ಬಬ್ಬಬ್ಬಾ! ಇತ್ತೀಚೆಗೆ ಮುಗಿದ IPL ಟೂರ್ನಿಯಲ್ಲೂ ಬ್ಯಾಟರ್ಗಳು ಈ ಥರ ಚೆಚ್ಚಿರ್ಲಿಲ್ವೇನಪ್ಪ. ಅಷ್ಟರ ಮಟ್ಟಿಗೆ ಕೋಲು ದೊಣ್ಣೆ ಹಿಡಿದು ಮನಸ್ಸು ಇಚ್ಛೆ ಮಹಿಳೆ ಅನ್ನೋದನ್ನ ನೋಡದೆ ಚೆಚ್ಚುತ್ತಾ ಇರೋದು ನೋಡಿದ್ರೆ ಇವರೇನು ಮನುಷ್ಯರೋ ಇಲ್ಲ ರಾಕ್ಷಸರೋ ಅನ್ನಿಸ್ದೇ ಇರಲ್ಲ, ಹೌದಲ್ವಾ ವೀಕ್ಷಕರೇ? ಕೈಯಲ್ಲಿದ್ದ ಬಡಿಗೆ ತಗೊಂಡು ಮಹಿಳೆ ಅಂಡ ಮೇಲೆ ಒಂದು ಬಿಟ್ಟ ನೋಡಿ ನೆಲಕ್ಕಪ್ಪಳಿಸಿ ಬಿದ್ದ ಮಹಿಳೆ ಪುನಃ ಎದ್ದು ಒದೆ ಕೊಟ್ಟವ್ರ ಮೇಲೆ ತನ್ನ ಕೋಪ ತಾಪ ತೋರಿಸಿ ಕೊನೆಗೆ ಅಸಹಾಯಕರಾಗಿ ಪೊಲೀಸರ ಹತ್ರ ಹೋಗೋಣ ಬಾ ಅಂತ ಅಲ್ಲಿಂದ ಗಂಡನನ್ನ ವಾಪಸ್ ಕರ್ಕೊಂಡು ಬಂದಿರುವ ಘಟನೆ ತುಮಕೂರು ಜಿಲ್ಲೆಯ ಕುಣಿಗಲ್ ತಾಲೂಕಿನ ಹಿಪ್ಪಾಡಿ ಗ್ರಾಮದಲ್ಲಿ ನಡೆದಿದೆ.
ಬರ ಸ್ಟೇಷನ್ಗೆ ಹೋಗ, ನಡಿಯೋ ನಡಿಯೋ, ಸ್ಟೇಷನ್ಗೆ ಹೋಗೋಣ. ಬರ ಬರ ನನ್ ಮಗನೇ. ಅಪ್ಪ ಬೇಡ ಬರ್ರಿ, ಬೇಡ ಬಾರ.
ಈ ಘಟನೆ ನಡೆಯೋದಕ್ಕೆ ಕಾರಣ ಅದೊಂದು ಭೂವ್ಯಾಜ್ಯ. ಹಿಪ್ಪಾಡಿ ಗ್ರಾಮದ ರಂಗಸ್ವಾಮಿ ಹಾಗೂ ಮುದ್ದು ರಂಗಾಚಾರ್ ಕುಟುಂಬದ ನಡುವೆ ಅಕ್ಷರಶಃ ಘನಘೋರ ಕದನವೇ ನಡೆದು ಹೋಗಿದೆ. ಗ್ರಾಮದ ಸರ್ವೆ ನಂಬರ್ 41, 42ಕ್ಕೆ ಸೇರುವ ಭೂಮಿ ನಮಗೆ ಸೇರಿದ್ದು ಎಂದು ಎರಡು ಕುಟುಂಬದ ಮಂದಿ ಈಗಾಗಲೇ ಕೋರ್ಟ್ ಮೆಟ್ಟಿಲೇರಿದ್ದು, ಇತ್ತೀಚೆಗೆ ಇಳೆಗೆ ಬಿದ್ದ ಮಳೆಯಿಂದ ಮುದ್ದು ರಂಗಾಚಾರ್ ಕುಟುಂಬದ ಮಂದಿ ಹೊಲ ಉಳುಮೆ ಮಾಡಲು ಮುಂದಾಗಿದ್ದಾರೆ. ಆಗ ಇದನ್ನು ಪ್ರಶ್ನೆ ಮಾಡಿದ ರಂಗಸ್ವಾಮಿ ಆತನ ಪತ್ನಿ ಲೀಲಾವತಿ ಮೇಲೆ ಮುಗಿಬಿದ್ದ ಮುದ್ದು ರಂಗಾಚಾರ್ ಕುಟುಂಬ ಸರಿಯಾಗಿ ಬಾರಿಸಿಬಿಟ್ಟಿದೆ.
ಹಲ್ಲೆಯಿಂದಾಗಿ ರಂಗಸ್ವಾಮಿ ತಲೆಗೆ ತೀವ್ರ ಪೆಟ್ಟು ಬಿದ್ದಿದ್ದು, ಪತ್ನಿ ಲೀಲಾವತಿ ಕೂಡ ಘಟನೆಯಿಂದ ಆಘಾತಕ್ಕೊಳಗಾಗಿದ್ದಾರೆ. ಘಟನೆ ಕುರಿತಂತೆ ನ್ಯಾಯ ಒದಗಿಸುವಂತೆ ಕುಣಿಗಲ್ ಠಾಣೆಯ ಪೊಲೀಸರ ಮೊರೆ ಹೋಗಿದ್ದಾರೆ ಹಲ್ಲೆಗೊಳಗಾಗಿರುವ ದಂಪತಿ. Bureau report, Belagere news.